ಚೈತ್ರ, ನಾವೇನಮ್ಮ ಅವು?
ಕಾಂತದ ಕಾರುಗಳು.
ಕಾಂತದ ಕಾರುಗಳು ಎಷ್ಟಿದಾವೆ?
ಎರಡು.
ಹಾಂ, ಕಾರುಗಳು ಚಲಿಸ್ತಾವ?
ಹಾಂ.
ಚಲಿಸಮ್ಮ ನೋಡೋಣ. ನೀವು ಒಂದೇ ಚಲಿಸ್ತಾ ಇದೆ ಅಲ್ವಾ?
ಹ್ಮ್.
ಇನ್ನು ಮುಂದಿಂದು ಚಲಿಸ್ತಾ ಇದೆ, ಯಾಕೆ?
ಏಕಂದ್ರೆ ಅದು
ಯಾಕೆ ವಿಕರ್ಷಣೆ ಆಗ್ತಾ ಇದೆ?
ಉತ್ತರ ಉತ್ತರ ಎರಡು ಒಂದೇ.
ಯಾಕೆ ಕೊಡ್ತಾ ಇಲ್ಲ ಅವು?
ಅವು ವಿಕರ್ಷಣೆ ಮಾಡ.
ವಿಕರ್ಷಣೆ ಯಾಕೆ ಆಗ್ತಾ ಇದ್ದಾವೆ?
ಎರಡು ಉತ್ತರ ಧ್ರುವಗಳಿವೆ ಅದು.
ಎರಡು ಉತ್ತರ ಧ್ರುವ. ಎರಡು ಉತ್ತರ ಧ್ರುವಕ್ಕೆ ಏನಂತ ಕರಿತೀವಿ?
ಸಜಾತಿ ಧ್ರುವಗಳು.
ಹಾಂ, ಸಜಾತಿ ಧ್ರುವ. ಚಲಸಮ್ಮ ನೋಡೋಣ, ಚಲ್ಸಸ್ಸು ಹೋಗ್ಲಿ, ಈ ಕಡೆಯಿಂದ ಚಲ್ಸಸ್ಸು, ಇನ್ನೊಂದು ಗಾಡಿಯಿಂದ. ಹಾಂ, ಅಂದರೆ ವಿಜಾತಿ ಧ್ರುವಗಳು ಏನಾಗ್ತವೆ? ಸಜಾತಿ ಧ್ರುವಗಳು ಏನು ಮಾಡ್ತಾ ಇದ್ದಾವೆ?
ವಿಕರ್ಷಣೆ ಮಾಡ.
ವಿಕರ್ಷಣೆ ಮಾಡ್ತಾ ಇದ್ದಾವೆ. ಸರಿ ಅಮ್ಮ, ಈ ಕಡೆ ಹಾಕೋ, ಉಲ್ಟಾ ಹಾಕಿ ನೋಡೋಣ. ಸರಿ, ಈಗ ಚಲ್ಸಸ್ಸು.
ಈಗ.
ಏನಾಯ್ತು ಇವಾಗ ಎರಡು?
ಆಕರ್ಷಣೆ ಆಯ್ತು.
ಯಾಕೆ ಆಕರ್ಷಣೆ ಆಯಿತು?
ಅವು ವಿಜಾತಿ ಧ್ರುವಗಳಿವೆ ಅದು.
ವಿಜಾತಿ ಧ್ರುವಗಳಿದಾವೆ, ಹೌದಾ? ಸೊ ವಿಜಾತಿ ಧ್ರುವಗಳು ಏನಾಗ್ತವೆ?
ಆಕರ್ಷಣೆ.
ಆಕರ್ಷಣೆ ಆಗ್ತವೆ. ಸಜಾತಿ ಧ್ರುವಗಳು?
ವಿಕರ್ಷಣೆ.
ವಿಕರ್ಷಣೆ ಆಗ್ತವೆ. ಸಜಾತಿ ಧ್ರುವಗಳು ಅಂದ್ರೆ ಯಾವ್ಯಾವಮ್ಮ?
ಧ್ರುವ ಉತ್ತರ ಧ್ರುವ ಕೂಡಿರ್ತಾವ್ರಿ.
ಉತ್ತರ ಧ್ರುವ ಉತ್ತರ ಧ್ರುವ ಕೂಡ್ತಾವ? ಕೂಡ್ತಾವ?
ಇಲ್ರಿ, ಕೊಡಂಗಿಲ್ಲ.
ಹಾಂ.
ವಿಕರ್ಷಣೆ.
ವಿಕರ್ಷಣೆ ಆಗ್ತವೆ. ಇವು ಸಜಾತಿನ ವಿಜಾತಿನ ಇವೆರಡು ಹಂಗಾರೆ?
ಸಜಾತಿ.
ಸಜಾತಿ. ಸಜಾತಿ ವಿಕರ್ಷಣೆ ಆಗ್ತಾವ. ಮತ್ತು ಸಜಾತಿ ಅಂದ್ರೆ ಮತ್ತೆ ಯಾವುದು?
ದಕ್ಷಿಣ ಧ್ರುವ ದಕ್ಷಿಣ ಧ್ರುವ.
ದಕ್ಷಿಣ ಧ್ರುವ ದಕ್ಷಿಣ ಧ್ರುವ. ವಿಜಾತಿ ಅಂದ್ರೆ ಯಾವ್ಯಾವಮ್ಮ?
ಉತ್ತರ ದಕ್ಷಿಣ ಧ್ರುವ ಮತ್ತು ದಕ್ಷಿಣ ಉತ್ತರ ಧ್ರುವ.
ಹಾಂ, ಇವೆರಡು ಯಾವ ಧ್ರುವಗಳಂತ ಕರಿತೀವಿ ಇವಕ್ಕ?
ವಿಜಾತಿ.
ವಿಜಾತಿ ಧ್ರುವಗಳ ಲಕ್ಷಣ ಏನು?
ಇವಕ್ಕೂ ಆಕರ್ಷಣೆ ಮಾಡಿ.
ಆಕರ್ಷಣೆ ಆಗೋದು. ವೆರಿ ಗುಡ್, ಚಪ್ಪಾಳೆ ಹಾಕ್ರಿ ಒಂದ್ಸಲ. ಕಾರ್ ಕೆಲಸ ಅದನ್ನ ಕಾರ್ ಚಲಿಸುವಂತೆ ಮಾಡು, ವಿಕರ್ಷಣೆ ತೋರಿಸು, ವಿಕರ್ಷಣೆ ಆಗೋಂಗೆ ಮಾಡು. ಹಾಂ, ವಿಕರ್ಷಣೆ ಆಗ್ತಾಯಿದೆ ಅಲ್ವಾ? ಹಿಂದೆ ಹಿಡ್ಕೋಬೇಕು ನೀನು, ಹಿಂದೆ ಹಿಡಿ. ಹಾಂ, ನೋಡಿ ಎಷ್ಟು ಚೆನ್ನಾಗಿ ಚಲಿಸ್ತಿದೆ ಅಲ್ವಾ ಕಾರು? ಒಂದಕ್ಕೊಂದು ಏನಾಗ್ತಾ ಇಲ್ಲ ಅವು? ಕೂಡ್ತಾ ಇಲ್ಲ. Very good.